ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ 7ನೇ ಕಂತಿನ ಹಣ ಕೆಲವೊಬ್ಬರಿಗೆ ಬಂದಿಲ್ಲ. ಇನ್ನು ಕೆಲವೊಬ್ಬರಿಗೆ ಅನ್ನೋಕ್ಕಿಂತ ಮುಂಚೆ 80%, 90% ಜನಕ್ಕೆ ಇನ್ನೂ 7ನೇ ಕಂತಿನ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರೇನೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ತುಂಬ ಜನ ವೀಡಿಯೋನ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ. ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ವೀಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆನೂ ಕೂಡ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಅಲ್ಲೇ ಕಮೆಂಟ್ಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂದರೆ, ಗೃಹಲಕ್ಷ್ಮಿ ಹಣ 10ನೇ ತಾರೀಕೆ ಬಿಡುಗಡೆ ಆಗಿದೆ. ಆದರೆ ಇನ್ನೂ ಕೆಲವೊಬ್ಬರಿಗೆ ಬಂದಿಲ್ಲ, ಹೆಚ್ಚು ಹೆಚ್ಚು ಮಹಿಳೆಯರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಬಂದಿಲ್ಲ, ಏನು ಕಾರಣ ಅಂತ ಹೇಳಿದ್ರೆ, ಗೌರ್ಮೆಂಟ್ ಅವರೇ ಮತ್ತೆ ಹಣನ ಹಿಂಪಡೆದಿದ್ದಾರೆ, ಅಂದರೆ ರದ್ದು ಮಾಡಿದ್ದಾರೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಹಣ ಬಿಡುಗಡೆ ಮಾಡೋದನ್ನ ಸ್ಟಾಪ್ ಮಾಡಿದ್ದಾರೆ. ಯಾಕೆ ಅಂದರೆ, ಇಲ್ಲಿ ಮಾರ್ಚ್ 10ನೇ ತಾರೀಕು ಹಣ ಬಿಡುಗಡೆ ಆಗಿತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಅಲ್ಲಿಂದ ಒಂದು 2 ಲಕ್ಷ ಜನಕ್ಕೂ ಕೂಡ, 2 ಲಕ್ಷ ಮಹಿಳೆಯರಿಗೂ ಕೂಡ ಇಲ್ಲಿ ಹಣ ಹೋಗಿತ್ತೆ, ತಲುಪಿದೆ. ಕಮೆಂಟ್ ಮೂಲಕ ಕೂಡ ಇಲ್ಲಿ ತಿಳಿಸ್ತಾ ಇದ್ದೀರಾ, ಏನಂದರೆ ನಮಗೆ 7ನೇ ಕಂತಿನ ಹಣ ಬಂದಿದೆ ಮಾರ್ಚ್ 11ನೇ ತಾರೀಕು ಅಂತ ತಿಳಿಸ್ತಾ ಇದ್ದೀರಾ. ಹೌದು, 2 ಲಕ್ಷ 3 ಲಕ್ಷ ಮಹಿಳೆಯರಿಗೆ ಹಣ ಬಿಡುಗಡೆ ಆಗಿದೆ. ಅದಾದ ಒಂದು ಇಲ್ಲ ಎರಡನೇ ದಿನದಲ್ಲಿ 10ನೇ ತಾರೀಕು ಬಿಡುಗಡೆ ಮಾಡಿದರು. 12ನೇ ತಾರೀಕು ಅಷ್ಟರಲ್ಲಿ ಸರ್ಕಾರ ಹಣ ಹಾಕೋದನ್ನ ನಿಲ್ಲಿಸ್ತು, ರದ್ದು ಮಾಡಿದೆ. ಯಾಕಪ್ಪ ಅಂತ ಅಂದರೆ, ಇಲ್ಲಿ ಟ್ಯಾಕ್ಸ್ ಪೇಯರ್ ಮತ್ತು GST payer ಮತ್ತು ಉತ್ತಮ ಜೀವನ ಮಟ್ಟನ ಹೊಂದಿರೋರು ಕೂಡ ಇಲ್ಲಿ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿ ಹಣನ ಪಡ್ಕೋತಾ ಇದ್ದಾರೆ. ಅದರಿಂದಾಗಿ ಇದು ಸರ್ಕಾರದ ಕಣ್ಣಿಗೆ ಬಿದ್ದಿದೆ. ಅದರಿಂದಾಗಿ ಎಲ್ಲರಿಗೂ ಹಣ ಬರದೇ ಇರೋ ರೀತಿ ಮಾಡಿ ನಂತರ ಮತ್ತೆ ಈಗ ಅಪ್ಲಿಕೇಶನ್ನ ರೀಚೆಕ್ ಮಾಡ್ತಾ ಇದ್ದಾರೆ. ಅದರಿಂದಾಗಿ ದುಡ್ಡು ಬರೋದು ತುಂಬ ಲೇಟ್ ಆಗ್ತಿದೆ. ಲೇಟ್ ಕೂಡ ಆಗುತ್ತೆ, ಇನ್ನು ಮುಂದೆನೂ ಮುಂದಿನ ತಿಂಗಳಿಗೂ ಹೋಗುತ್ತೆ 7ನೇ ಕಂತಿನ ಹಣದ್ದು ಅಂತ ಹೇಳ್ತಾ, ಹಾಗೆ ಇಷ್ಟು ದಿನ ನೀವೇನಾದರೂ ಗೃಹಲಕ್ಷ್ಮಿ ಹಣನ ಪಡ್ಕೋತಾ ಇದ್ದೀರಾ ಅಂದರೆ ಟ್ಯಾಕ್ಸ್ ಪೇಯರ್ ಆಗಿರ್ತೀರ, GST payer ಆಗಿರ್ತೀರ, ಆದರೂ ಕೂಡ ನಿಮಗೆ ಹಣ ಬರ್ತಾ ಇದೆ ಅಂದರೆ ಇನ್ನು ಮುಂದೆ ನಿಮಗೆ ಹಣ ಬರೋದಿಲ್ಲ. ಎಲ್ಲನೂ ರೀಚೆಕ್ ಮಾಡಿ ನಂತರನೇ ಇಲ್ಲಿ 7ನೇ ಕಂತಿನ ಹಣನ ಇಲ್ಲಿ ಬಿಡುಗಡೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ ಹಣನ ಬಿಡುಗಡೆ ಮಾಡಲ್ಲ. ಫುಲ್ ರೀಚೆಕ್ ಆಗಿ ಅವ್ರು ಯಾವುದೇ ರೀತಿಯ ಡಾಕ್ಯುಮೆಂಟ್ ಇದು ಟ್ಯಾಕ್ಸ್ ಪೇಯರ್ ಏನೂ ಆಗಿಲ್ಲ ಅಂದರೆ ಮಾತ್ರ ಬಿಡುಗಡೆ ಆಗುತ್ತೆ. ಹಾಗೆ ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ ಇರಲ್ಲ ನೀವು ಅಂಥವ್ರಿಗೆ ಇದು ಸ್ಟೇಟಸಲ್ಲಿ ಏನು ತೋರಿಸ್ತಾ ಇದೆ ಅಂದರೆ GST payer, tax payer ಅಂತ ತೋರಿಸ್ತಿದೆ. ಅವ್ರದ್ದು ಕೂಡ ಮತ್ತೆ ರೀಚೆಕ್ ಮಾಡ್ತಾ ಇದ್ದಾರೆ ಎಂಥ ಅಪ್ಲಿಕೇಶನ್ಗಳನ್ನ, ಅವ್ರಿಗೂ ಕೂಡ ಹಣ ಹಾಕಬೇಕು ಅನ್ನೋದು ಉದ್ದೇಶ ಆಗಿರುತ್ತೆ ಸರ್ಕಾರದಿಂದ. ಅದರಿಂದಾಗಿ GST payer ಆಗಿಲ್ಲ ಅಂದರೂ ನಿಮ್ಗೆ ಏನಾದ್ರು GST payer ಅಂತ ತೋರಿಸ್ತಾ ಇದೆ ಅಂದರೆ ನಿಮ್ಮದು ರೀಚೆಕ್ ಆಗ್ತಿದೆ. ಆದರೂ 31ನೇ ತಾರೀಕು ಒಳಗಡೆ ನಿಮ್ಗೆ ಏನಾದ್ರು ಹಣ ಬಂದಿಲ್ಲ ಅಂದರೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ನ ಕೊಟ್ಟು ನೀವು ಆ GST payer ಅನ್ನೋ ಅಂತ ಇರುತ್ತಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ. ಆಮೇಲೆ ನಿಮಗೆ ಹಣ ಖಂಡಿತವಾಗ್ಲೂ ಬರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾರ ಖಾತೆಗೆ ಇನ್ನೂ ಹಣ ಬಂದಿಲ್ಲ ಅನ್ನೋರು ಪ್ಲೀಸ್ ಫಸ್ಟು NPCIನ ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಇದು ಸರ್ಕಾರದಿಂದನೇ ಹೇಳ್ತಾ ಇದ್ದಾರೆ. ನಿಮಗೇನಾದ್ರು NPCI ಮಾಡಿಸಿಲ್ಲ ಅಂದರೆ ಹಣ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಕೆಲವೊಬ್ರದ್ದು ಹೆಸರು ಮತ್ತು ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳು ಒಂದೊಂದು ಇದರಲ್ಲಿ ಒಂದೊಂದು ಮಿಸ್ ಮ್ಯಾಚ್ ಆಗ್ತಾಯಿದೆ. ಅದರಿಂದಾಗಿ ಇಲ್ಲಿ ಹಣ ಬರಲಿಕ್ಕೆ ಕೂಡ ತುಂಬ ಲೇಟ್ ಆಗ್ತಿದೆ. ಅದರಿಂದಾಗಿ ನೀವು ಯಾವುದೇ ರೀತಿಯ ಮಿಸ್ಮ್ಯಾಚ್ ಇದ್ದರೆ, ನಿಮ್ಮ ಹೆಸರುಗಳಲ್ಲಿ, ಫೋನ್ ನಂಬರ್ಗಳಲ್ಲಿ, ಅಡ್ರೆಸ್ಗಳಲ್ಲಿ ಯಾವುದೇ ರೀತಿಯ ಮಿಸ್ಮ್ಯಾಚ್ ಇದ್ದರೆ ಫಸ್ಟು ನೀವು ಅದನ್ನು ಸರಿ ಮಾಡ್ಕೊಳ್ಳಿ. ನಾನು ಹೇಳ್ತಿರೋದು ಏನಂದರೆ, Aadhaar card, ration card, bank pass ಪುಸ್ತಕ ಎಲ್ಲ ಮೂರರಲ್ಲೂ ಒಂದೇ ರೀತಿಯ ಹೆಸರಿರಬೇಕು, ಅಡ್ರೆಸ್ಗಳಿರಬೇಕು ಮತ್ತು ಫೋನ್ ನಂಬರ್ ಎಲ್ಲ ಒಂದೇ ಆಗಿರಬೇಕು. ಪ್ಲೀಸ್ ಅದನ್ನು ಸರಿ ಮಾಡ್ಕೊಳ್ಳಿ. ಹಾಗೆ NPCIನ ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಆವಾಗ ನಿಮಗೆ ಖಂಡಿತವಾಗ್ಲೂ ಮಿಸ್ ಆಗ್ದಲೇ ಹಣ ಬರುತ್ತೆ ಅಂತ ಹೇಳ್ತಾ, ಇನ್ನೊಂದು ವಿಷಯ ಏನಪ್ಪ ಅಂದರೆ, 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಹೇಳಿ ಅಂತ ನೀವು ಕೇಳೋದಾದರೆ, 7ನೇ ಕಂತಿನ ಹಣನ ಮತ್ತೆ 25ನೇ ತಾರೀಕು ಬಿಡುಗಡೆ ಮಾಡುತ್ತೆ ಸರ್ಕಾರ. ಆಗ ಎಷ್ಟು ಜನ ಮಹಿಳೆಯರಿಗೆ ಹಣ ಬರುತ್ತೆ ಅನ್ನೋದು ನಾವು ಯಾರೂ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ರೀಚೆಕ್ ಮಾಡಿ ಮತ್ತು ಅಪ್ಲಿಕೇಶನ್ಗಳನ್ನೆಲ್ಲ ರೀಚೆಕ್ ಮಾಡಿ ಹಣ ಹಾಕ್ತಿರೋದ್ರಿಂದ ಯಾರಿಗೆ ಹಣ ಬರುತ್ತೆ, ಯಾರಿಗೆ ಹಣ ಬರೋಲ್ಲ ಅನ್ನೋದನ್ನ ಇಲ್ಲಿ ಹೇಳೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಇವತ್ತಿನ ವಿಷಯ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಇದರಿಂದ ಬೇರೆಯವ್ರಿಗೂ ಕೂಡ ವೀಡಿಯೋನ ಸಜೆಸ್ಟ್ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ದರೆ ಇಲ್ಲ ಯಾವುದ್ರ ಬಗ್ಗೆ ಏನಾದ್ರು ತಿಳ್ಕೊಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ವಿಡಿಯೋನ ನಿಮಗೆ ಅದ್ರ ಬಗ್ಗೆ ತಿಳ್ಕೊಂಡು ವಿಡಿಯೋನ ಮಾಡಿ ನಿಮಗೆ ಅದ್ರ ಬಗ್ಗೆ ಮಾಹಿತಿನ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಇಲ್ಲಿವರೆಗೂ ವಿಡಿಯೋ ನೋಡೋಕ್ಕೆ thank you so much. Okay, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.